Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ನ್ಯಾಮತಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇದ್ದೀವಿ. ಹಾಗೆ ಇಲ್ಲಿ ಬಂದು ನಾನು ಮದುವೆ ಇದೆ ಅಂತ ಹೇಳಿದ್ನಲ್ವ, ಅವ್ರದ್ದು ಜವಳಿ ಬಟ್ಟೆ ತೆಗಿಯೋಕೆ ಹೋಗಿರೋದು ಅಂತ ಒಂದು ವಿಡಿಯೋ ಹಾಕಿದ್ದೆ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ಅವ್ರ ಮನೇಲಿ ಇವತ್ತು ಚಪ್ರಶಾಸ್ತ್ರ ಮತ್ತು ಬಳೆ ಶಾಸ್ತ್ರ ಎಲ್ಲ ಇತ್ತು. ಹಾಗಾಗಿ ಬಳೆ ಇಡಿಸ್ಕೊಳ್ಳೋಕ್ಕೆ ಕರೆದಿದ್ರು. ಹೋಗಿದ್ವಿ, ನಾನು, ನನ್ನ ಅತ್ತಿಗೆ ಮತ್ತು ನಮ್ಮಮ್ಮ, ನಮ್ಮ ಪಾಪು ಎಲ್ಲ ಹೋಗಿದ್ವಿ ಬಳೆ ಇಡಿಸ್ಕೊಳ್ಳೋಕ್ಕೆ ಅಂತ. ನಮ್ಮ ಪಾಪುಗೆ ಬಳೆ ಇಡೋಕ್ಕೆ ನೋಡಿದ್ರು, ಅವಳದು ಝೀರೋ ಸೈಜ್ ಅಂತೆ. ಝೀರೋ ಸೈಜ್ ಬಳೆ ತಂದಿಲ್ಲ ಅಂತೇಳ್ಬಿಟ್ಟು ಒಂದೆರಡು ಬಳೆ ಇಟ್ಟರು. ಆಮೇಲೆ ನಮ್ಮ ಅತ್ತಿಗೆಗೆ ಬಳೆ ಇಡ್ತಾ ಇದ್ದಾರೆ, ನೋಡ್ಬೋದು. ಅದನ್ನು ವಿಡಿಯೋ ಮಾಡ್ತಾ ಇದೀಯಾ ನೀನು ಅಂತ ಕೇಳ್ತಾ ಇದ್ಲು. ಹಾಗಾಗಿ ಹ್ಞೂ ಅಂತ ಹೇಳ್ತಾ ಇದ್ದೆ. ಮದುವೆ ಅಂದರೆ ಎಷ್ಟು ಚೆನ್ನಾಗಿ ಅಲ್ವಾ ಈ ಥರದ ಶಾಸ್ತ್ರಗಳೆಲ್ಲ ಇರುತ್ತೆ, ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಇನ್ನು ಕೆಲವೊಂದು ಶಾಸ್ತ್ರಗಳೆಲ್ಲ ಮಾಡಿದರು ಮುಂಚೆನೇ, ಹೇಳ್ತಾಯಿದ್ರು ನೀನು ಮುಂಚೆನೇ ಬಂದಿದ್ದರೆ ಎಲ್ಲ ವಿಡಿಯೋ ಮಾಡ್ಕೋಬೋದಿತ್ತು ಅಂಥೇಳಿ. ಅದಕ್ಕೆ ಬರೋಕ್ಕಾಗಿಲ್ಲ ಆಂಟಿ, ಮಾಡ್ಕೊಳ್ತೀನಿ ತಗೊಳ್ರಿ, ನೀವೇನಾದರೂ ಮಾಡಿದರೆ ವಿಡಿಯೋ ಕಳಿಸಿ ಅಂತ ಹೇಳ್ತಾ ಇದ್ದೆ. ನೋಡ್ಬೋದು ಇಲ್ಲಿ ನಾನು ಕೂಡ ಬಳೆ ಇಡಿಸ್ಕೊಂಡು ಬಂದು ಚಪ್ರ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಲ್ವಾ. ಈ ಥರದ ಹೂ ನಂಗೆ ತುಂಬ ಇಷ್ಟ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಗಿಡದಲ್ಲಿ. ಮತ್ತು ಈ ಥರ ಚಪ್ರಗಳು ಹಾಕಿದಾಗ, ಏನಾದರೂ ಫಂಕ್ಷನ್ ಏನಾದರೂ ರೆಡಿ ಮಾಡಿದಾಗ ಈ ಥರ ಹೂವು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿದ್ರು ನಮ್ಮಮ್ಮ ಅವರೆಲ್ಲ. ನಮ್ಮಮ್ಮಂಗೆ ನಿನಗೆ ಇವತ್ತು ವಿಡಿಯೋ ಮಾಡ್ತೀನಿ ಅಂತ ಮಾಡ್ತೀನಿ, ನೀನು ಚೆನ್ನಾಗಿ ರೆಡಿ ಆಗಿಯಲ್ಲ ಅಂತ ಹೇಳ್ತಾ ಇದ್ದೆ. ಅಂದರೆ ನಮ್ಮಮ್ಮ ಯಾವಾಗಲೂ ವಿಡಿಯೋ ಮಾಡೋಕ್ಕೆ ಹೋದಾಗ ನಾನು ಚೆನ್ನಾಗಿ ರೆಡಿಯಾಗಿರಲ್ಲ, ನೀನು ವಿಡಿಯೋ ಮಾಡಬೇಡ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಇವತ್ತು ರೆಡಿಯಾಗಿದ್ರಲ್ಲ, ಅದಕ್ಕೆ ನಿಮ್ಮ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಇವಳು ನೋಡಿ ಇಲ್ಲಿ ನ್ಯಾಮತಿಗೆ ಹೋಗಬೇಕು ಅಂತ ಹೇಳ್ತಾ ಇದ್ನಲ್ಲ, ಹಾಗಾಗಿ ಯಾವಾಗ ಹೋಗೋದು, ಆಟೋ ಯಾವಾಗ ಬರುತ್ತೆ, ಆಟೋ ಬಂತಾ ಅಂತ ಎಲ್ಲ ಕೇಳ್ತಾ ಇದ್ಲು. ಅವಳಿಗೆ ಫಸ್ಟ್ ಎಲ್ಲಿಗಾದರೂ ಹೋಗ್ಬಿಡ್ತೀವಿ ಅಂದರೆ ಹೋಗ್ಬಿಡಬೇಕು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮದುವೆ ಮನೆ ಅಂದ್ರೇ ಹಾಗೆ ಎಷ್ಟು ಕಳಕಳಿಯಾಗಿರುತ್ತೆ. ಇನ್ನೂ ತುಂಬ ಜನ ಇದ್ದರು, ಅವರೆಲ್ಲ ಏನೋ ಶಾಸ್ತ್ರ ಅಂತ ದೇವಸ್ಥಾನಕ್ಕೆ ಹೋಗಿದ್ದರು. ನೋಡಿ ಇಲ್ಲಿ ಇವಾಗ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಬಳೆ ಎಲ್ಲ ಇಡಿಸ್ಕೊಂಡಾದ್ಮೇಲೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ನಾವು ಸೀರೆ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಆ ಸೀರೆಗೆ ಮ್ಯಾಚಿಂಗ್ದು ಒಳಗಡೆ ಪೆಟಿಕೋಟ್ ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಬರೋಣ ಅಂಥೇಳಿ ಹೋಗ್ತಾ ಇದ್ವಿ. ಮತ್ತು ಅಲ್ಲಿ ಕೂಡ ಸ್ವಲ್ಪ ಶಾಪಿಂಗ್ ಇತ್ತು, ಕ್ಲಿಪ್ಸ್ ಎಲ್ಲ ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಬರೋಣ ಅಂಥೇಳಿ ಹೋಗ್ತಾ ಇದ್ವಿ. ಹಾಗೆ ಸಿಟ್ಟಾಗಿದ್ಲು ನನ್ನ ಮೇಲೆ, ಅದಕ್ಕೋಸ್ಕರ ಅವಳಿಗೆ ರೇಗಿಸ್ಕೊಳ್ತಾ ಹೋಗ್ತಾ ಇದ್ದೆ. ನೋಡಿ ಈ ಥರದ್ದು ಎಲ್ಲ ಇದ್ವು ಅಲ್ಲಿ. ಇವತ್ತು ಬೇರೆ ಬಟ್ಟೆ ಶಾಪ್ಗೆ ಹೋಗಿದ್ವಿ.
ಅವಳಿಗೆ ಅಲ್ಲಿ ನಮ್ಮ ಅಣ್ಣನ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು. ಅವರಿಗೆ ದುಡ್ಡು ಕೊಟ್ರ, ಅದನ್ನು ತೋರಿಸ್ತಾ ಇದ್ಲು. ಜ್ಯೂಸ್ ಕೊಡಿಸ್ಬರ್ರಿ ನನಗೆ, ಜ್ಯೂಸ್ ಕೊಡಿಸ್ಬರ್ರಿ ಅಂತ ಕೇಳ್ತಾ ಇದ್ಲು. ಹಾಗೆ ಅಲ್ಲೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪಾನಿಪುರಿ ತಿನ್ನೋಣ ಅಂತ ಹೇಳಿ ಹೋದ್ವಿ. ತೊಗೊಂಡಿದ್ವಿ ಎಲ್ಲರೂ ಮಸಾಲೆ ಪೂರಿ ತೊಗೊಂಡಿದ್ವಿ. ನಾನು, ನಮ್ಮಮ್ಮ, ಅವರು ನಮ್ಮ ಅತ್ತಿಗೆ ಮಾತ್ರ ಗೋಬಿ ಬೇಕು ಅಂತಂದು ವೆಯ್ಟ್ ಮಾಡ್ತಾಯಿದ್ರು. ನೋಡ್ಬೋದು ಇವಾಗ ತಿಂತಾಯಿದ್ದೀವಿ. ಹೊರಗಡೆ ಹೋದಾಗೆಲ್ಲ ಜಾಸ್ತಿ ವಿಡಿಯೋ ಮಾಡೋಕ್ಕೆ ನನಗೆ ಒಂಥರ ಶೈ ಅಂತ ಅನಿಸ್ತಾ ಇರತ್ತೆ. ಇದೇ ಯಾವಾಗಾದರೂ ಒಂದೊಂದು ಟೈಮ್ ಮಾಡಬೇಕು ಅನಿಸ್ದಾಗ ಅಲ್ಲಿ ಯಾರಾದರೂ ಜನ ಇಲ್ಲದೆ ಇದ್ದರೆ ಆವಾಗ ಮಾಡ್ತಾ ಇರ್ತೀನಿ ಈ ಥರ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ನಮ್ಮಮ್ಮ, ನೋಡೇ ಇರ್ತೀರ ಎಲ್ಲರೂ. ಫುಲ್ ಕಂಪ್ಲೀಟ್ ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಪರಿಚಯ ಮಾಡಿಕೊಡ್ಬೇಕು ಅಂತ ಅಂದ್ಕೊಳ್ತೀನಿ. ಯಾರು ಅಷ್ಟು ವಿಡಿಯೋದಲ್ಲಿ ಮಾತಾಡೋಕ್ಕೆ ಇದು ಮಾಡಲ್ಲ. ಅಂದರೆ ಏನಾದರೂ ಬರ್ತಡೇ ಫಂಕ್ಷನ್ಸ್ ಏನಾದರೂ ಫಂಕ್ಷನ್ಸ್ಗಳಿದ್ದಾಗ ಮಾತ್ರ ಎಲ್ಲರೂ ಸಿಗ್ತಾರೆ. ಆವಾಗ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಸದ್ಯದರಲ್ಲೇ ಒಂದು ಫಂಕ್ಷನ್ ಇದೆ. ಅಂದರೆ ನಮ್ಮಪ್ಪ ನಮ್ಮಮ್ಮಂದು ಆ್ಯನಿವರ್ಸರಿ ಇದೆ. 31st anniversary ಅಂದ್ಕೊತೀನಿ ಇದೆ. ಆ ಆ್ಯನಿವರ್ಸರಿ ಫಂಕ್ಷನ್ದು ನಿಮಗೆ ತೋರಿಸ್ತೀನಿ ವಿಡಿಯೋ ಎಲ್ಲ ಮಾಡಿ. ಆವಾಗ ಎಲ್ಲರೂ ಸಿಗ್ತಾರೆ, ಎಲ್ಲರನ್ನೂ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ನೋಡ್ಬೋದು, ಇದು ನಮ್ಮ ನ್ಯಾಮತಿ ಸರ್ಕಲ್ಲು. ಇಲ್ಲಿ ಆಟೋಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಈಗ ಆಟೋ ಬಂದಮೇಲೆ ಮನೆಗೆ ಹೋದ್ವಿ. ನಮ್ಮಮ್ಮನ ಮನೆಗೆ ಹೋದೆ ನಾನು. ಅಲ್ಲಿ ಹೋಗಿ ಬರೋಣ ಅಂತೇಳಿ. ಅಂದರೆ ಹಸ್ಬೆಂಡ್ ಅಲ್ಲೇ ಅದೇ ಏರಿಯಾದಲ್ಲೇ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಅವ್ರು ಸಂಜೆ ಅವ್ರ ಜೊತೆನೇ ಬಂದರೆ ಆಯಿತು ಅಂತ ಅಲ್ಲಿಗೆ ಹೋದೆ. ಇಲ್ಲಿ ನೋಡ್ಬೋದು, ಈ ಕಟ್ಟಿಗೆ ಅಳ್ಳಾಡ್ತಾ ಇದೆ, ಇದನ್ನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹುಳ ಇತ್ತಲ್ಲಿ ಚಿಕ್ಕದು, ಅದು ಈ ಥರ ಅದಷ್ಟು ದೊಡ್ಡ ಕಟ್ಟಿಗೆನ ಎಳ್ಕೊಂಡು ಹೋಗ್ತಾ ಇತ್ತು. ಹಾಗಾಗಿ ವಿಡಿಯೋ ಮಾಡಿದೆ. ಅಂದರೆ ಇದರಲ್ಲೂ ಒಂದು ನಾವು ಇದನ್ನು ಹುಡ್ಕೋಬೋದು, ಯಾಕಂದರೆ ನೋಡೋಕ್ಕೆ ಚಿಕ್ಕದಾಗಿದ್ದಾರೆ ಅಂಥೇಳಿ ಅವ್ರ ಕೈಲಿ ಏನೂ ಆಗಲ್ಲ ಅಂತ ಅಲ್ಲ. ಹೆಂಗಿದ್ರೂ ಎಲ್ರ ಕೈಲೂ ಎಲ್ಲದೂ ಸಾಧ್ಯ. ದೇವರು ಹಾಗಿಲ್ದೆ ಯಾರನ್ನೂ ಹುಟ್ಟಿಸಿರಲ್ಲ, ಏನಾದರೂ ಒಂದು ಕಾರಣ ಇದ್ದೇನೆ ಹುಟ್ಟಿಸಿರ್ತಾರೆ. ಯಾರ ಕೈಲೂ ಏನೂ ಆಗಲ್ಲ ಅಂತ ಅಲ್ಲ, ಎಲ್ರ ಕೈಲೂ ಎಲ್ಲದೂ ಸಾಧ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಯ್, ಇವಾಗ ಹೊರಗಡೆ ಹೋಗಿದ್ವಲ್ಲ, ಹಾಗೆ ಚಿಕ್ಕದೊಂದು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಅಂಥದ್ದೇನೂ ಅಲ್ಲ. ಮೊನ್ನೆ ಈ ಜವಳಿ ಬಟ್ಟೆ ತೆಗಿಯೋಕ್ಕೆ ಅಂತ ಹೋಗಿದ್ವಿ ಅಂತ ಒಂದು ವಿಡಿಯೋ ಹಾಕಿದ್ದೆ, ನೀವೆಲ್ಲರೂ ನೋಡೇ ಇರ್ತೀರ. ಅದರಲ್ಲಿ ನಾನು ಒಂದು ಸೀರೆ ತೊಗೊಂಡೆ, ಆದರೆ ಅಮ್ಮನ ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ ಬ್ಲೌಸ್ ಹೊಲ್ಸೋಕ್ಕೆ, ನಿಮ್ಗೆ ತೋರಿಸಿಲ್ಲ ಅಂತ ಹೇಳಿದ್ನಲ್ಲ, ಅದನ್ನ ಇವಾಗ ತೋರಿಸ್ತೀನಿ ಬನ್ನಿ. ಬ್ಲೌಸ್ ಕೂಡ ರೆಡಿಯಾಗಿದೆ, ನಿನ್ನೆ ಇಸ್ಕೊಂಡು ಬಂದೆ. ಮದುವೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ, ಆದರೆ ಹೋಗೋದು, ಇಲ್ಲ ಅಂದರೆ ಇಲ್ಲ. ಹೋದರೆ ಅಂತೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ನನಗೆ ಸ್ವಲ್ಪ ನೀಟಾಗಿ ಕೈ ಮಡ್ಚಕ್ಕೆ ಬರಲ್ಲ ಅಲ್ವಾ, ಹಾಗಾಗಿ ಹೆಂಗೆ ಬೇಕೋ ಹಂಗೆ ನನಗೆ ಇಟ್ಕೊಂಡ್ಬಿಡ್ತೀನಿ. ನಮ್ಮಮ್ಮ ಅಲ್ಲಿ ಚೆನ್ನಾಗಿ ಮಡಚಿ ಕಳಿಸಿರುತ್ತೆ, ನಾನಿಲ್ಲಿ ಬಂದು ಎಲ್ಲ ಗಜಿ ಬಿಜಿ ಮಾಡಿಟ್ಬಿಟ್ಟಿರ್ತೀನಿ. ನೋಡಿ, ಬ್ಲೌಸ್ ಇದೆ. ಇದು ಬ್ಲೌಸು ಈ ಥರನೇ ಅದಕ್ಕೆ ಡಿಸೈನ್ ಬಂದಿತ್ತು. ಇದೇನು ನಾವೇನು ಎಕ್ಸ್ಟ್ರಾ ಇಡ್ಸಿರೋದಲ್ಲ, ಈ ಬ್ಲೌಸಲ್ಲೇ ಬಂದಿತ್ತು ಇದು ಡಿಸೈನು. ಈ ಕಲರ್ ತೊಗೊಂಡಿದ್ದೀನಿ, ಅಂದರೆ ನನ್ನ ಹತ್ರ ಈ ಕಲರ್ ಯಾವುದೂ ಇರಲಿಲ್ಲ. ಹಿಂದೆ ಉಕ್ಸು ನೋಡಿ, ಮಾಮೂಲಿ ಬ್ಲೌಸೇ, ಏನೂ ಎಕ್ಸ್ಟ್ರಾ ನಾನು ಮತ್ತೆ ಡಿಸೈನ್ ಅಂತ ಇಡ್ಸೋಕ್ಕೆ ಹೋಗಿಲ್ಲ. ಅದರಲ್ಲೇ ಡಿಸೈನ್ ಇತ್ತಲ್ಲ, ಹಾಗಾಗಿ ಇಲ್ಲಿ ಈ ಥರ ಇಟ್ಟಿದ್ದಾರೆ ಚೌಕ. ಮತ್ತು ಹಿಂದೆನೂ ಅಷ್ಟೇ ನೋಡಿ, ಸೀರೆಲೇ ಬರುತ್ತಲ್ಲ ಅದನ್ನೇ ಇಟ್ಟಿದ್ದಾರೆ. ಸೀರೆ ಬಂದು ಪ್ಲೇನು ಫುಲ್ಲು. ನೋಡಿ, ಪ್ಲೇನ್ ಸೀರೆ, ಏನೂ ವರ್ಕು ಅಂಥದ್ದು ಏನೂ ಇಲ್ಲ, ಪ್ಲೇನ್ ಸೀರೆ. ಇದರಲ್ಲಿ ರೇಟ್ ನೋಡಿ, ರೇಟ್ ಬಂದು 850 ಅಂತ ರೇಟ್ ಇದೆ. ಇದರಲ್ಲಿ ನಾವು 650 ರೂಪಾಯಿ ಕೊಟ್ಟಿದ್ದೀವಿ ನೋಡಿ. ಮದುವೆಗೆ ಉಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಉಟ್ಕೊಂಡ್ರೆ ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ. ಮತ್ತು ಅದಕ್ಕೂ ಬಂದು ಕಮೆಂಟ್ ಹಾಕ್ತೀರಾ, ಇಷ್ಟು ಕಮ್ಮಿ ರೇಟ್ ಸೀರೆ ಉಡ್ತೀರಾ ಅಂತ. ಯಾವುದಾದ್ರೇನು ಮೈ ತುಂಬ ಬಟ್ಟೆ ಆದರೆ ಸಾಕು, ನಮ್ಮದು ಮಾನ ಮುಚ್ಚಿದ್ರೆ ಸಾಕು ಅಂತ ನಾನು ಅಂದ್ಕೊತೀನಿ. ಕೆಲವೊಬ್ಬರು ಕಮೆಂಟ್ ಮಾಡ್ತೀರಾ, ಎಲ್ಲರೂ ಆ ಥರ ಕಮೆಂಟ್ ಮಾಡಲ್ಲ. ಹೋದ ಸಲ ನಾನು ಸೀರೆ ಕಲೆಕ್ಷನ್ ವಿಡಿಯೋ ಮಾಡಿದಾಗ ಆ ಥರ ಕಮೆಂಟ್ಸ್ಗಳು ಬಂದಿದ್ವು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ಬಂದಿದೆ. ಮತ್ತು ಇದಕ್ಕೊಂದು ಬೆಲ್ಟ್ ಕೂಡ ಬಂದಿದೆ. ಬೆಲ್ಟು ನೋಡಿ, ಇಷ್ಟುದ್ದ ಬೆಲ್ಟ್ ಕೊಟ್ಟಿದ್ದಾರೆ ಇದಕ್ಕೆ ಸೀರೆಗೆ. ಸೀರೆ ಫೈನಲ್ ಲುಕ್ಕು ಈ ಥರ ಕಾಣಿಸುತ್ತೆ ಅಂತ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ನಾವು ಆ ಥರ ಕಾಣಿಸಲ್ಲ, ಅವ್ರು ಆ ಥರ ಕಾಣಿಸಿದ್ದಾರೆ. ನೋಡೋದು ಇದೇ ಥರ ರೆಡಿ ಆಗೋಕ್ಕಾದರೆ ಆಗೋದು. ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು ಯಾವ ಥರ ರೆಡಿಯಾಗಿರ್ತೀನಿ ಈ ಸೀರೆ ಉಟ್ಕೊಂಡು ಅಂತ. ನೋಡಿ, ಈ ಥರ ಬರುತ್ತೆ ಬೆಲ್ಟು, ಬ್ಲೌಸು, ಸೀರೆ. ಇಷ್ಟು ಇಸ್ಕೊಂಡು ಬಂದೆ ಅದನ್ನು. ಮತ್ತು ನ್ಯಾಮತಿಗೆ ಹೋಗಿದ್ವಲ್ಲ, ಅಲ್ಲಿ ಇದಕ್ಕೆ ಸೀರೆಗೆ ಫಾಲ್ಸ್ ಹಚ್ಚೋಕ್ಕೆ ಅದು ಸಿಗಲಿಲ್ಲ ಅಂತ ಅಂದರು ಆಂಟಿ. ಹಂಗಾಗಿ ನಾವು ಕೇಳೋಣ ಅಂತ ಹೋದ್ವಿ. ನಾನು ಆ ಕಲರ್ ಸಿಗಲೇ ಇಲ್ಲ, ಹಾಗಾಗಿ ಈ ಕಲರ್ ತೊಗೊಂಡು ಬಂದೆ. ಅವರು ಟೈಲರು ಈ ಕಲರ್ ಆಗಲ್ಲ, ನಾವು ಇದೇ ಕಲರೇ ತೊಗೊಂಡು ಬಂದಿದ್ವಿ, ಈ ಕಲರ್ ಆಗಲ್ಲ, ಅದಕ್ಕೆ ಅದೇ ಕಲರೇ ಆಗಬೇಕು ಅಂತ ಹೇಳಿದ್ರು. ಹಾಗಾಗಿ ಅದಕ್ಕೆ ಫಾಲ್ಸ್ ಹಚ್ಚಿಲ್ಲ, ಹಾಗೆ ಇಟ್ಕೊಂಡು ಬಂದಿದ್ದೀನಿ, ಬೇರೆ ಸೀರೆ ಯಾವುದಕ್ಕಾದ್ರೂ ಬರುತ್ತೆ ಅಂತ. ಮತ್ತು ಕ್ಲಿಪ್ಸ್ ಇರಲಿಲ್ಲ ಹಾಗೆ ಹಾಕ್ಕೊಳ್ಳೋಕ್ಕೆ ಅಂತಂದರೆ ಹೂವು ಮುಟ್ಕೊಳ್ಳೋಕ್ಕಾಗಲಿ ಇದಕ್ಕಾಗಲಿ ಕ್ಲಿಪ್ಸ್ ಇರಲಿಲ್ಲ. ಹಾಗಾಗಿ ಈ ಥರದ್ದು ಕ್ಲಿಪ್ಸು ಎರಡು ತೊಗೊಂಡು ಬಂದಿದ್ದೀನಿ. ಮತ್ತು ಸ್ಟಿಕ್ಕರು, ಈ ಥರದ್ದೊಂದು ಪ್ಯಾಕು, ಈ ಥರದ್ದೊಂದು ಪ್ಯಾಕು ತೊಗೊಂಡು ಬಂದಿದ್ದೀನಿ. ಜಾಸ್ತಿ ಯೂಸ್ ಮಾಡಲ್ಲ ನಾನು, ಎಲ್ಲಿಗೂ ಹೋಗಲ್ಲ ಅಲ್ವಾ, ಆಲ್ಮೋಸ್ಟ್ ನಾನು ಮನೇಲೇ ಇರ್ತೀನಿ. ಆ ಫಂಕ್ಷನ್ಸ್ಗಾಗಲಿ ಎಲ್ಲಿಗಾಗಲಿ ಹೋಗೋದಿಲ್ಲ. ಯಾವಾಗಾದರೂ ಒಂದು ಸಲ ರೇರ್ ನಾನು ಸ್ಟಿಕ್ಕರ್ ಇಟ್ಕೊಳ್ಳೋದು ಅಂದರೆ ನನಗಿಷ್ಟ ಆಗಬೇಕು ಅವಾಗ, ಇಲ್ಲಾಂದರೆ ಮಾಮೂಲಿ ಐಲೈನರ್ನ ಇಟ್ಕೊಂಡಿರ್ತೀನಿ. ಮತ್ತು ಇದೆರಡು ಬನಾನ ಕ್ಲಿಪ್ಸ್ ತೊಗೊಂಬಂದೆ. ಕ್ಲಿಪ್ಸೇ ಇರಲಿಲ್ಲ ಹಾಕ್ಕೊಳ್ಳೋಕ್ಕೆ, ಹಾಗಾಗಿ ಜಡೆ ಬೆಂಡು ಹಾಕ್ಕೊತಿದ್ದೆ. ಹಾಗಾಗಿ ನಿನ್ನೆ ಹೆಂಗೋ ಹೋಗಿದ್ನಲ್ವ, ತೊಗೊಂಡು ಬಂದಿದ್ದೀನಿ ಎರಡು. ಜಾಸ್ತಿ ಈ ಥರದ್ದು ಶಾಪಿಂಗು ಆ ಥರ ಏನೂ ನಾನು ಮಾಡೋಕ್ಕೆ ಹೋಗಲ್ಲ. ಯಾವಾಗಾದರೂ ಒಂದೊಂದು ಸಲ ರೇರಾಗಿ ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ ಅಷ್ಟೇ. ಇಲ್ಲ ಅಂತಂದರೆ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಂಡಿರ್ತೀನಿ. ಅದು ಬೇಕೇ ಬೇಕು ನನಗೆ ಹಾಕ್ಕೊಳ್ಳೋಕ್ಕೆ, ಅದಿಲ್ಲ ಅಂದರೆ ನಾನು ರೆಡಿನೇ ಆಗಲ್ಲ ಅನ್ನೋ ಥರ ಏನಿಲ್ಲ. ಏನಿರುತ್ತೋ ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ರೆಡಿಯಾಗಿ ಹೆಂಗೆ ಬೇಕೋ ಹಾಗೆ ನಮ್ಮನ್ನು ನಾವು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ನಾನು ನೋಡ್ತೀನಿ. ಇದನ್ನೇ ಹಾಕೋಬೇಕು ಅದನ್ನೇ ಹಾಕೋಬೇಕು, ಅದು ಹಾಕೊಂಡ್ರೇ ಚೆನ್ನಾಗಿ ಕಾಣ್ತೀವಿ ಅನ್ನೋ ಥರ ರೂಲ್ಸ್ ಏನೂ ಇಲ್ಲ ನನ್ನ ಪ್ರಕಾರ. ನನಗೆ ಹೇಗೆ ಬರುತ್ತೋ ಹಾಗೆ ಇರೋದ್ರಲ್ಲೇ ರೆಡಿಯಾಗಿ ಚೆನ್ನಾಗಿ ಕಾಣೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಇಷ್ಟು ತೊಗೊಂಡು ಬಂದ್ವಿ ನಿನ್ನೆ ನ್ಯಾಮತಿಗೆ ಹೋಗಿ. ಮತ್ತು ಅಲ್ಲಿ ಮದುವೆ ಮನೆ ತೋರಿಸಿದ್ನಲ್ವ ನಿಮಗೆ ವಿಡಿಯೋದಲ್ಲಿ, ಚಪ್ರ ಎಲ್ಲ ಹಾಕಿರೋದು. ಅವ್ರ ಮನೇಲಿ ಬಳೆ ಶಾಸ್ತ್ರ ಇತ್ತು ಇವತ್ತು, ಬಳೆ ಇಡ್ತಾಯಿದ್ರು. ಹಾಗಾಗಿ ನಾನು ಬಳೆ ಇಡ್ಸ್ಕೊಂಡು ಬಂದಿದ್ದೀನಿ ನೋಡಿ, ಹಸಿರು ಬಳೆ. ಆಲ್ಮೋಸ್ಟ್ ಎಲ್ಲರೂ ಹಸಿರು ಬಳೆನೇ ಇಟ್ಸ್ಕೊತಾ ಇದ್ರು, ಹಾಗಾಗಿ ನಾನು ಕೂಡ ಹಸಿರು ಬಳೆನೇ ಇಟ್ಸ್ಕೊಂಡಿದ್ದೀನಿ ನೋಡಿ.
ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾಳೆ ಮದುವೆಗೆ ಹೋದರೆ ಮದುವೆ ವಿಡಿಯೋ ಎಲ್ಲ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಮದುವೆ ಬಂದು ಈ ಸಾಲ್ಬಾಳ ಅಂತ ಇದೆ ನಮ್ಮೂರಿಂದ ಮುಂದೆ ಸ್ವಲ್ಪ, ಅಲ್ಲಿ ಕಣ್ವೆ ವೀರಣ್ಣ ಅಂತೇಳಿ ದೇವಸ್ಥಾನ ಇದೆ, ಅಲ್ಲಿ ಮದುವೆ ಇರೋದು. ಅಕಸ್ಮಾತ್ ನಾನು ಮದುವೆಗೆ ಹೋದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಮದುವೆಗೆ ಹೋಗೋ ಪ್ಲ್ಯಾನ್ ಏನೂ ಇಲ್ಲ, ಇಲ್ಲೇ ರಿಸೆಪ್ಷನ್ ಇದೆ ಅಂತ ಹೇಳಿದ್ದಾರೆ, ಹಾಗಾಗಿ ರಿಸೆಪ್ಷನ್ನಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತಿಗೆ ಸೀರೆ ಬಂದು ಸೇಮ್ ಟು ಸೇಮ್ ಇದೇ ಥರನೇ, ಡಿಸೈನ್ ಎಲ್ಲ ಇದೇ ಥರನೇ, ಬಟ್ ಪಿಂಕ್ ಕಲರು. ಅವ್ರು ಆ ಕಲರ್ ತೊಗೊಂಡ್ರು, ನಾನು ಈ ಕಲರ್ ತೊಗೊಂಡಿದ್ದೀನಿ. ನಾಳೆ ಇಬ್ಬರೂ ವೇರ್ ಮಾಡಿದರೆ ಇಬ್ಬರೂ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ರಿಸೆಪ್ಷನಿಗಂತೂ ಹೋಗೇ ಹೋಗ್ತೀನಿ, ಮದುವೆಗೆ ಹೋಗಿಲ್ಲ ಅಂದರೆ ರಿಸೆಪ್ಷನಿಗೆ ಹೋಗೇ ಹೋಗ್ತೀನಿ. ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ಥರ ಕಾಣಿಸ್ತೀನಿ ಅಂತ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.